ವಿದ್ಯಾರ್ಥಿಗಳೇ, 10ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ 6 ತ್ರಿಭುಜಗಳು ಅನ್ನೋ ಪಾಠದ ಅಭ್ಯಾಸ 6.3ರ ಪ್ರಶ್ನೆ 5, 6 ಮತ್ತು 7ರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ಐದನೇ ಲೆಕ್ಕ, ಪಿ ಕೋನ is equal to RTS ಆಗಿರುವಂತೆ ಎಸ್ ಮತ್ತು ಟಿಗಳು ತ್ರಿಭುಜ PQRನ PR ಮತ್ತು QR ಬಾಹುಗಳ ಮೇಲಿನ ಬಿಂದುಗಳು ಆದರೆ ತ್ರಿಭುಜ RPQ ಸಮಮಿತಿ ತ್ರಿಭುಜ RTS ಎಂದು ಸಾಧಿಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿರೋ ದತ್ತಾಂಶಗಳಿಗೆ ನಾವೇನು ಫಸ್ಟು ಚಿತ್ರವನ್ನು ರಚನೆ ಮಾಡ್ಕೊಳ್ಳೋಣ. ಅವ್ರು ಚಿತ್ರವನ್ನು ಕೊಟ್ಟಿಲ್ಲ, ನಾವೇ ಚಿತ್ರವನ್ನು ರಚನೆ ಮಾಡ್ಕೊಳ್ಳೋಣ ಇಲ್ಲಿ ಕೊಟ್ಟಿರ್ತಕ್ಕಂಥ ಮಾಹಿತಿ ಆಧಾರದ ಮೇಲೆ. ನೋಡಿ, ಕೊಟ್ಟಿರೋ ಚಿತ್ರಗಳ ಆಧಾರದ ಮೇಲೆ ನಾನು PQR ಅಂತೇಳಿ ಒಂದು ತ್ರಿಭುಜ ರಚನೆ ಮಾಡ್ಕೊಂಡಿದ್ದೀನಿ. ಈ ST ಅನ್ನೋದು ಈ RST ತ್ರಿಭುಜದ ಒಂದು ಬಾಹು ಆಗಿದೆ. ಈಗ ಏನು ತೆಗೆದುಕೊಳ್ಳೋಣ ಅಂತಂದರೆ, ಇಲ್ಲಿ ಕೊಟ್ಟಿರ್ತಕ್ಕಂಥ ಎರಡು ತ್ರಿಭುಜಗಳೇನಿದೆ ಇವನ್ನ ನಾವು ಸಮಮಿತಿ ಅಂತ ಸಾಧನೆ ಮಾಡಬೇಕಾಗಿದೆ. ಹಾಗಾಗಿ ತ್ರಿಭುಜ RPQ ಮತ್ತು ತ್ರಿಭುಜ RTSಗಳಲ್ಲಿ ನೋಡಿ, ತುಂಬ ಸಿಂಪಲ್ ಆಗಿದೆ. ನೋಡಿ, ಇದರಲ್ಲಿ R ಅಂತ ಇದೆ, ಇದರಲ್ಲೂ R ಇದೆ, ಹೌದಾ? ಎರಡೂ ತ್ರಿಭುಜಗಳಲ್ಲಿ R ಇದೆ. ಸೊ ಹಾಗಾಗಿ ಏನು ಮಾಡ್ಕೊಳ್ಳೋಣ, ಈ R ಕೋನ ಏನಿದೆ ಎರಡರಲ್ಲೂ ಇರೋದ್ರಿಂದ ಅದೇನದು ಸಾಮಾನ್ಯ ಕೋನ ಅಥವಾ ಉಭಯ ಸಾಮಾನ್ಯ ಕೋನ ಅಂತ ತೆಗೆದುಕೊಂಬಿಡೋಣ. R ಎರಡು ಕಾಮನ್. ಆಮೇಲೆ ನೋಡಿ, ಒಂದು ಅವರೇ ಕೊಟ್ಟಿದ್ದಾರೆ, ಏನು ಅಂತಂದರೆ ಪಿ ಕೋನ is equal to RTS ಕೋನ ಅಂತ ಕೊಟ್ಬಿಟ್ಟಿದ್ದಾರೆ. ನೋಡಿ, ಏನು ದತ್ತಾಂಶದ ಪ್ರಕಾರ, ಹೌದಾ? ದತ್ತಾಂಶದ ಪ್ರಕಾರ, ದತ್ತದ ಪ್ರಕಾರ. ಹಾಗಾಗಿ ಎರಡು ಪಾಯಿಂಟ್ಗಳ ಆಧಾರದ ಮೇಲೆ ನಾವೇನು ಮಾಡ್ಬೋದು, ತ್ರಿಭುಜ RPQ ಸಮಮಿತಿ ತ್ರಿಭುಜ RTS. ಕಾರಣ ಯಾವ ನಿಯಮ? ಕೋನ ಕೋನ AA ಸಮರೂಪಿ ನಿರ್ಧಾರಿತ ಗುಣ, ಸಮರೂಪಿ ನಿರ್ಧಾರಿತ ಗುಣದ ಆಧಾರದ ಮೇಲೆ ಇವೆರಡು ಸಮರೂಪಿಗಳಾಗಿದ್ದಾವೆ ಅಂತ ನಾವು ಸಾಧನೆ ಮಾಡಿಬಿಟ್ರೆ ಮುಗಿಯುತ್ತೆ. ಆರನೇ ಲೆಕ್ಕ, ಚಿತ್ರ 6.37ರಲ್ಲಿ ತ್ರಿಭುಜ ABE ಸರ್ವಸಮ ತ್ರಿಭುಜ ACD ರಲ್ಲಿ ಆದರೆ ತ್ರಿಭುಜ ADE ಸಮಮಿತಿ ತ್ರಿಭುಜ ABC ಅಂತ ಸಾಧನೆ ಮಾಡಿ ಅಂದರೆ ಸಾಧಿಸಿ ಅಂತ ಕೊಟ್ಟಿದ್ದಾರೆ. ಚಿತ್ರನೂ ಸಹ ಅವರೇ ಕೊಟ್ಟಿದ್ದಾರೆ. ಇಲ್ಲಿ ನಾವೇನು ಮಾಡೋಣ ಅಂತಂದರೆ, ಈಗ ಅವರೇ ಕೊಟ್ಬಿಟ್ಟಿದ್ದಾರೆ ಏನು ತ್ರಿಭುಜ, ಅದು ಬರ್ಕೊಂಬಿಡೋಣ. ತ್ರಿಭುಜ ABE ಸರ್ವಸಮ ತ್ರಿಭುಜ ACD ಅಂತ ಕೊಟ್ಟಿದ್ದಾರೆ. ಸೊ ಇವು ಸರ್ವಸಮ ಆಗಿರೋದ್ರಿಂದ ನೋಡಿ, ಸರ್ವಸಮ ಆಗಿರೋದ್ರಿಂದ ಈ AB ಬಾಹು ಏನಿದೆ, AB ಬಾಹು ಏನಿದೆ ಅದು AC ಬಾಹುಗೆ ಸಮನಾಗಿರುತ್ತೆ, ಹೌದಾ? ಇದನ್ನು ಸಮೀಕರಣ 1 ಅಂತ ತೆಗೆದುಕೊಳ್ಳೋಣ. ನೆಕ್ಸ್ಟ್ ನೋಡಿ, ಈ AD ಬಾಹು ಏನಿದೆ, ಆ AD ಬಾಹು ಈ AE ಬಾಹುಗೆ ಸಮನಾಗಿರುತ್ತೆ. ಇದನ್ನು ಸಮೀಕರಣ 2 ಅಂತ ತೆಗೆದುಕೊಳ್ಳೋಣ. ಯಾಕೆ ಸಮನಾಗಿದ್ದಾವೆ ಅಂತಂದರೆ ನೋಡಿ, ಈ ಎರಡೂ ತ್ರಿಭುಜಗಳು ಸರ್ವಸಮ ಆಗಿರೋದ್ರಿಂದ ಸರ್ವಸಮ ತ್ರಿಭುಜಗಳ ಅನುರೂಪ ಬಾಹುಗಳವು. ಸರ್ವಸಮ ತ್ರಿಭುಜಗಳ ಅನುರೂಪ ಬಾಹುಗಳು. ಹಾಗಾಗಿ ಇವು ಸಮ ಆಗಿದಾವಂತ. ಇವೆಲ್ಲಿ ಯೂಸ್ ಆಗುತ್ತೆ ಅಂದರೆ ನೆಕ್ಸ್ಟ್ ಸಾಧನೆ ಮಾಡಲಿಕ್ಕೆ ನಮಗೆ ಇವು ಅಂಶಗಳು ಬೇಕೇ ಬೇಕು. ಕಾರಣ ಸರ್ವಸಮ ತ್ರಿಭುಜಗಳ ಅನುರೂಪ ಬಾಹುಗಳಿವು. ಈಗ ನಮಗೆ ಈ ಎರಡೂ ತ್ರಿಭುಜ ಯಾವುದ್ಯಾವುದು ನಾವೇನು ಸಾಧನೆ ಮಾಡಬೇಕಲ್ಲ, ಯಾವುದು ನೋಡಿ, ADE ಮತ್ತು ತ್ರಿಭುಜ ABC ತೆಗೆದುಕೊಳ್ಳೋಣ. ತ್ರಿಭುಜ ADE ಮತ್ತು ತ್ರಿಭುಜ ABCಗಳಲ್ಲಿ ನೋಡಿ, ಈ ಎರಡರಲ್ಲೂ ಎ ಅಂತ ಕಾಮನ್ ಇದೆ, ಹೌದಾ? ADE ಅಂದರೆ ಈ ತ್ರಿಭುಜ, ಹೌದಾ? ಅದರಲ್ಲಿ ಏನಿದೆ ಕಾಮನ್? ಎ ಆಗಿದೆ. ಮತ್ತು ಇನ್ನೊಂದು ABC ಅಂದರೆ ದೊಡ್ಡ ತ್ರಿಭುಜ, ಇದರಲ್ಲೂ ಸಹ ಏನು ಕಾಮನ್ ಇದೆ? ಎ ಕಾಮನ್ ಇದೆ. ಹಾಗಾಗಿ ಎರಡರಲ್ಲೂ ಏನಂತ ಬರಿಬೋದು? ಎ ಕಾಮನ್ ಆಗಿದೆ. A is equal to A. ಹಾಗಾಗಿ ಎ ಉಭಯ ಸಾಮಾನ್ಯವಾಗಿದೆ. ಎ ಏನಾಗಿದೆ? ಸಾಮಾನ್ಯವಾದಂಥ ಕೋನ ಎರಡರಲ್ಲೂ, ಹಾಗಾಗಿ ಸಮ ಇರುತ್ತೆ ಅಂತ ಅರ್ಥ. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ ತ್ರಿಭುಜಗಳ ಅನುರೂಪ ಬಾಹುಗಳ ಅನುಪಾತ. ಈ ಎರಡೂ ತ್ರಿಭುಜಗಳ ಅನುರೂಪ ಬಾಹುಗಳ ಅನುಪಾತ ನೋಡಿ, ಇಲ್ಲಿ AD ಇದೆ. ಈ ಚಿತ್ರದಲ್ಲಿ ನೋಡಿ, AD ಇದೇನಿದೆ, ಇದು ಈ ದೊಡ್ಡ ತ್ರಿಭುಜ AB ಬಾಹುಗೆ ಸಮ ಆಗಿರುತ್ತೆ, ಅಂದರೆ ಅದರ ಅನುಪಾತಕ್ಕೆ. ಇದು ಯಾವುದಕ್ಕೆ ಸಮನಾಗಿರುತ್ತೆ ಅಂದರೆ AE ಇಲ್ಲಿ ಕೊಟ್ಟಿದ್ದಾರಲ್ಲ ನೋಡಿ, ಎರಡನೇದರಲ್ಲಿ AE divided by ದೊಡ್ಡ ತ್ರಿಭುಜ ಏನು AC, ಇದಕ್ಕೆ ಸಮನಾಗಿರುತ್ತೆ. ನೋಡಿ, ಇಲ್ಲಿ 1 ಮತ್ತು 2, 1 ಮತ್ತು 2ರ ಪ್ರಕಾರ ಏನಿದೆ ನೋಡಿ, ಇಲ್ಲಿ AD AEಗೆ ಸಮ, AB ACಗೆ ಸಮ ಅಂತ ತೆಗೆದುಕೊಳ್ಳೋಣ. ಕಾರಣ ಏನು? ತ್ರಿಭುಜಗಳ ಅನುರೂಪ ಬಾಹುಗಳ ಅನುಪಾತ, ತ್ರಿಭುಜಗಳ ಅನುರೂಪ ಬಾಹುಗಳ ಅನುಪಾತ ಸಮ ಇರುತ್ತೆ ಅಂತ. ಸೊ ಹಾಗಾಗಿ ಎರಡು ಪಾಯಿಂಟ್ಗಳ ಆಧಾರದ ಮೇಲೆ ತ್ರಿಭುಜ ADE ಸಮಮಿತಿಯಾಗಿದೆ ಅಥವಾ ಸಮರೂಪಿಯಾಗಿದೆ. ಅದಕ್ಕೆ ತ್ರಿಭುಜ ABC. ಕಾರಣ ಯಾವ ನಿಯಮ? ಇದು ಬಾಹು ಕೋನ ಬಾಹು ಅಂದರೆ ಸೈಡ್ ಆ್ಯಂಗಲ್ ಸೈಡ್. ನೋಡಿ, ಇವು ಎರಡು ಬಾಹುಗಳು, ಆಮೇಲೆ ಇದೊಂದು ಕೋನ, ಹೌದಾ? ಈ ಒಂದು ಸಮರೂಪ ನಿರ್ಧಾರಿತ ಗುಣ.
ಸಮರೂಪಿ ನಿರ್ಧಾರಕ ಗುಣದ ಆಧಾರದ ಮೇಲೆ ಇವೆರಡು ಸಮರೂಪಿಗಳಾಗಿದ್ದಾವೆ ಅಂತ ನಾವು ಸಾಧನೆ ಮಾಡ್ಬೋದು. ಏಳನೇ ಲೆಕ್ಕ, ಚಿತ್ರ 6.38ರಲ್ಲಿ ತ್ರಿಭುಜ ABCಯ ಎತ್ತರಗಳಾದಂಥ AD ಮತ್ತು CEಗಳು ಪರಸ್ಪರ P ಬಿಂದುವಿನಲ್ಲಿ ಛೇದಿಸ್ತವೆ. ಆದರೆ ಒಂದನೇದು ತ್ರಿಭುಜ AEP ಸಮರೂಪಿ ತ್ರಿಭುಜ CDP ಮತ್ತು ಎರಡನೇದು ತ್ರಿಭುಜ ABD ಸಮರೂಪಿ ತ್ರಿಭುಜ CBE ಮತ್ತು ಮೂರನೇದು ತ್ರಿಭುಜ AEP ಸಮರೂಪಿ ತ್ರಿಭುಜ ADB, ಹಾಗೆ ನಾಲ್ಕನೇದು ತ್ರಿಭುಜ PDC ಸಮರೂಪಿ ತ್ರಿಭುಜ BEC ಎಂದು ಸಾಧಿಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಚಿತ್ರವನ್ನು ಸಹ ಕೊಟ್ಟಿದ್ದಾರೆ. ಈಗ ಫಸ್ಟ್ ನಾವು ಮೊದಲನೇ ಲೆಕ್ಕವನ್ನು ಮಾಡೋಣ. ಈಗ ಮೊದಲನೇ ಲೆಕ್ಕ ಸಾಧನೆ ಮಾಡೋದಕ್ಕಿಂತ ಮುಂಚೆ ಇಲ್ಲಿ ನೋಡ್ರಿ, ಕೆಲವು ಅಂಶಗಳನ್ನು ನೋಡ್ಕೋಬೇಕು. ಇಲ್ಲಿ ಈ ಕೋನ ಏನಾಗಿದೆ, ಲಂಬಕೋನ ತ್ರಿಭುಜ ಆಗಿದೆ. ಅದೇ ರೀತಿ ಇಲ್ಲಿ ನೋಡಿ ಡಿ ಕೋನ, ಇದು ಸಹ ಲಂಬಕೋನ ತ್ರಿಭುಜ ಆಗಿದೆ, ಅವರೇ ಕೊಟ್ಬಿಟ್ಟಿದ್ದಾರೆ. ಈಗ ನಾವು ಮೊದಲನೇದು ಮಾಡ್ತಾ ಹೋಗೋಣ. ಯಾವುದು? ತ್ರಿಭುಜ AEP ಮತ್ತು ತ್ರಿಭುಜ CDPಗಳಲ್ಲಿ ನೋಡಿ ಎ ಕೋನ ನೋಡಿ, ನಾನು AEP ಕೋನ is equal to CDP ಅಂತ ಅಂತೀನಿ. ಯಾಕಪ್ಪ ಅಂತಂದರೆ ನೋಡ್ರಿ, ಇದು ಯಾವುದು CDP ನೋಡಿ, ಈ ಒಂದು ಚಿತ್ರ ನೋಡಿ, ಇದು CDP ಅಂದರೆ ಡಿ ಕೋನ 90 ಡಿಗ್ರಿ ಇದೆ. ನೆಕ್ಸ್ಟು AEP ಯಾವುದು ಇಲ್ಲಿ ನೋಡಿ, AEP, ಇದು AEP, ಇದು ಈ ಕಡೆ 90 ಡಿಗ್ರಿ ಇದೆ ಅಂದರೆ ಇದು ಸಹ 90 ಡಿಗ್ರಿ ಇದ್ದೇ ಇರುತ್ತಲ್ವ, ಇದು ಸಾಮಾನ್ಯ ಗೊತ್ತಿದೆ ನಿಮಗೆ, ಸರಳ ಕೋನ. ಹಾಗಾಗಿ 90 ಡಿಗ್ರಿ ಇದ್ದರೆ ಇದು ಸಹ 90 ಡಿಗ್ರಿ ಇರುತ್ತೆ. ಹಾಗಾಗಿ ಏನು ಕಾರಣ ಬರೆಯೋಣ, ಲಂಬಕೋನ ತ್ರಿಭುಜ ಅಥವಾ ಲಂಬಕೋನ 90 ಡಿಗ್ರಿ ಇದೆ. ಸೊ ಹಾಗಾಗಿ ಇವೇನು ಎರಡು ಕೋನಗಳು ಸಮ. ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಈ ಕೋನ ನೋಡಿ, ಪಿ ಕೋನ, ಇಲ್ಲೂ ಸಹ ನೋಡಿ ಪಿ ಕೋನ, ಈ ಕಡೆ ಈ ಕಡೆ ಕೋನ ಸಮ ಇರುತ್ತೆ. ಯಾಕಪ್ಪ ಅಂತಂದರೆ ಶೃಂಗಕ್ಕೆ ಅಭಿಮುಖವಾದಂಥ ಕೋನ. ಸೊ ಹಾಗಾಗಿ ಏನು ಬರಿಬೋದು ನಾವು, APE ಸಮ CPD. ಕಾರಣ ಏನಪ್ಪ ಅಂತಂದರೆ ಇವು ಶೃಂಗಾಭಿಮುಖ ಕೋನ. ಕಾರಣ ಶೃಂಗಾಭಿಮುಖ ಕೋನ, ಶೃಂಗಾಭಿಮುಖ ಕೋನಗಳು ಸಮನಾಗಿರ್ತವೆ. ಸೊ ಹಾಗಾಗಿ ಎರಡು ನಿಯಮಗಳಿಂದ ನಾವು ಹೇಳ್ಬೋದು, there for Tribhuja AEP ಸಮರೂಪಿ Tribhuja CBE. ಮೊದಲನೇದು AEP CDP, ಇದು ಸಾರಿ CDP ಅಂತೇಳಿ. ಸೊ ಕಾರಣ ಏನು, ಯಾವ ನಿಯಮ? ಕೋನ ಕೋನ ಕೋ ಕೋ ಅಥವಾ AA ಸಮರೂಪಿ ನಿರ್ಧಾರಿತ ಗುಣ, ಸಮರೂಪಿ ನಿರ್ಧಾರಕ ಗುಣದ ಆಧಾರದ ಮೇಲೆ ಇವು ಸಮರೂಪ ಅಂತ ನಾವು ಸಾಧನೆ ಮಾಡಿದ್ವಿ. ಸೊ ಅಲ್ಲಿಗೆ ಇದರಲ್ಲಿ ಮೊದಲೇನು ನಾವು ಸಾಧನೆ ಮಾಡ್ದಂಗೆ ಆಯಿತು. ಈಗ ಎರಡನೇ ಲೆಕ್ಕ ಮಾಡೋಣ. ಎರಡನೇದು ತ್ರಿಭುಜ ABD ಮತ್ತು ತ್ರಿಭುಜ CBEಗಳಲ್ಲಿ ನೋಡಿ ABD ನೋಡಿ, ಇದು ABD ಈ ತ್ರಿಭುಜ ಕಾಣ್ತಾ ಇದೆ ನಿಮಗೆ, ABD. ನಂತರ CBE ನೋಡಿ, C ಇದು ಈ ಕಡೆ B ಇಲ್ಲಿ ಬರುತ್ತೆ, ನಂತರ E ಇದು. ಸೊ ಎರಡು ತ್ರಿಭುಜಗಳು. ಈಗ ಇದರಲ್ಲಿ ನಾವು ಸುಲಭವಾಗಿ ನಮಗೆ ಗೊತ್ತಾಗುತ್ತೆ. ಇದು ನೋಡಿ, ಈ ಕೋನ ಏನಿದೆ, ಇದು ಈ ಕೋನ 90 ಡಿಗ್ರಿ ಆಗಿದೆ, ಇದು ಡಿ ಕೋನ ಏನಾಗಿದೆ, ಅದು ಸಹ 90 ಡಿಗ್ರಿ ಆಗಿದೆ. ನಾವು ಅದನ್ನು ಬರೆಯೋಣ ಹೆಂಗೆ? ADB, ಯಾವ ಕೋನ? ADB ಅಂದರೆ ಈ ಕಡೆ 90 ಡಿಗ್ರಿ ಆಗಿದೆ ಅಂದರೆ ಇದು ಸಹ 90 ಡಿಗ್ರಿ ಆಗಿರುತ್ತಲ್ವಾ? ನೋಡಿ, ಇದು ಸಹ 90 ಡಿಗ್ರಿ ಆಗಿರುತ್ತೆ. ಸೊ ಹಾಗಾಗಿ ADB is equal to CEB. ನೋಡಿ, CEB ಇದು CEB ಈ ಕೋನ ಇದು 90 ಡಿಗ್ರಿ, ಹೌದಾ? ಕಾರಣ 90 ಡಿಗ್ರಿ ಅಥವಾ ಲಂಬಕೋನ, ಲಂಬಕೋನ ಅವರೇ ಕೊಟ್ಟಿರ್ತಕ್ಕಂಥದ್ದು ದತ್ತ ಇದು. ನೆಕ್ಸ್ಟು ನೋಡಿ, ಈ ಎರಡೂ ತ್ರಿಭುಜಗಳಲ್ಲೂ ಬಿ ಅನ್ನೋದು ಕಾಮನ್ ಇದೆ, ಹೌದಾ? ಅಂದರೆ ಬಿ ಏನಿದೆ ಈ ಎರಡೂ ತ್ರಿಭುಜಕ್ಕೂ ಬಿ ಅನ್ನೋದು ಬಂದೇ ಬರುತ್ತೆ. ಸೊ ಹಾಗಾಗಿ B is equal to B ಅಂತ ಬರೆಯೋಣ. B is equal to B ಏನಿದು? ಸಾಮಾನ್ಯ ಕೋನ, ಅಂದರೆ ಎರಡಕ್ಕೂ ಕಾಮನ್ ಆಗಿರ್ತಕ್ಕಂಥ ಕೋನವಾಗಿದೆ, ಸಾಮಾನ್ಯ ಕೋನ. ಸೊ ಹಾಗಾಗಿ ಎರಡು ಅಂಶಗಳ ಆಧಾರದ ಮೇಲೆ ನಾವು ಹೇಳ್ಬೋದು, there for Tribhuja ABD ಸಮರೂಪಿ Tribhuja CBE. ಯಾವ ಗುಣ ಅಂತಂದರೆ ಕೋನ ಮತ್ತು ಕೋನ ಸಮರೂಪ ನಿರ್ಧಾರಕ ಗುಣ ಆಧಾರದ ಮೇಲೆ ಇವನ್ನ ನಾವು ಸಮರೂಪಿ ಅಂತ ಸಾಧನೆ ಮಾಡಿದ್ವಿ. ಅಲ್ಲಿಗೆ ಎರಡನೇ ಲೆಕ್ಕನೂ ಸಹ ಮುಗಿಯಿತು. ಈಗ ಮೂರನೇದು ಸಾಧನೆ ಮಾಡೋಣ. ಮೂರನೇ ಲೆಕ್ಕ ಏನು? ತ್ರಿಭುಜ AEP ಮತ್ತು ತ್ರಿಭುಜ ADBಗಳಲ್ಲಿ. ಸೊ ನೋಡಿ, ಇವೆರಡರಲ್ಲೂ ಇದರಲ್ಲೂ ಎ ಇದೆ, ಇದರಲ್ಲೂ ಎ ಇದೆ, ಹೌದಾ? ನೋಡಿ, ಯಾವುದು? AEP, ಇದು AEP ಅಂದರೆ ಇದು. ಸೊ ನೋಡಿ, ಇದರಲ್ಲೂ ಎ ಇದೆ. ನಂತರ ADB ಇಲ್ಲಿದೆ ನೋಡಿ, ದೊಡ್ಡ ತ್ರಿಭುಜ ADB, ಇದರಲ್ಲೂ ಸಹ ಎ ಇದೆ. ಹಾಗಾಗಿ ನಾವೇನು ಮಾಡೋಣ, A is equal to A, ಇದೇನಾಗಿದೆ? ಸಾಮಾನ್ಯ ಬಾಹು, ಸಾಮಾನ್ಯ ಕೋನ, ಸಾಮಾನ್ಯ ಕೋನ ಆಗಿದೆ.
ಎರಡನೇ ನಿಯಮ ನೋಡಿ, ನಾನು ಬರೆಯೋದು AEP. AEP ಅಂದರೆ ಈ ಕೋನ, AEP ಅಂದರೆ ಈ ಕೋನ. ಸೊ 90 ಡಿಗ್ರಿ, ಈ ಕಡೆ 90 ಡಿಗ್ರಿ ಆಗಿದ್ರೆ ಇದನ್ನು ಸಹ 90 ಡಿಗ್ರಿ ಆಗಿರುತ್ತಲ್ವಾ. ಇದು is equal to ADB. ಇದು ADB ಅಂದರೆ ನೋಡಿ ಇಲ್ಲಿದೆ, ಇದು 90 ಡಿಗ್ರಿ ಆಗಿದೆ ಅಂದರೆ ಈ ಕಡೆದು 90 ಡಿಗ್ರಿ ಆಗಿರುತ್ತೆ ಅಲ್ವಾ. ಹಂಗಾಗಿ ADB ಏನಿದು? ಲಂಬಕೋನ, ಲಂಬಕೋನ. ಸೊ ಹಾಗಾಗಿ ದೇರ್ಫಾರ್ ತ್ರಿಭುಜ AEP ಸಮರೂಪಿ ತ್ರಿಭುಜ ADB. ಯಾವ ಗುಣ? ಯಾವ ಗುಣ ಅಂತಂದರೆ ಕೋನ ಮತ್ತು ಕೋನ ಸಮರೂಪಿ ನಿರ್ಧಾರಿತ ಗುಣ, AA ಸಮರೂಪಿ ನಿರ್ಧಾರಕ ಗುಣ. ನೋಡಿ, ಲೆಕ್ಕ ನೋಡಲಿಕ್ಕೆ ತುಂಬ ಕಷ್ಟ ಅನಿಸುತ್ತೆ, ಬಟ್ ತುಂಬ ಸುಲಭವಾಗಿ ನಾವು ಇದನ್ನು ಸಾಧನೆ ಮಾಡ್ಬೋದು. ನಾಲ್ಕನೇ ಲೆಕ್ಕ, ಈ ತ್ರಿಭುಜ PDC ಮತ್ತು ತ್ರಿಭುಜ BECಗಳಲ್ಲಿ. ಸೊ ನೋಡಿ, ಇವೆರಡರಲ್ಲೂ ಸಿ ಅನ್ನೋದು ಕಾಮನ್ ಇದೆ, ಹೌದಾ? PDC ಅಂದರೆ ಯಾವುದು? PDC ನೋಡಿ, ಚಿಕ್ಕದು PDC, ಇದರಲ್ಲೂ ಸಹ ಸಿ ಇದೆ. ನಂತರ BEC, ಇದರಲ್ಲಿ ನೋಡಿ BEC, ಇದು ಈ ದೊಡ್ಡ ತ್ರಿಭುಜ, ಇವೆರಡರಲ್ಲೂ ಕಾಮನ್ ಆಗಿ ಏನಿದೆ? ಸಿ ಇದೆ. ಸೊ ಹಾಗಾಗಿ ಸಿ ಕೋನ is equal to C ಕೋನ. ಸೊ ಇದೇನಿದು? ಸಾಮಾನ್ಯ ಕೋನ, ಸಾಮಾನ್ಯ ಕೋನ. ನಂತರ ಎರಡನೇದು PDC. ನೋಡಿ, PDC ಇದೆ, ಪಿ ಇಲ್ಲಿ, ಇದು ಡಿ, ಇದು ಸಿ. ಏನಾಯ್ತಿದು? 90 ಡಿಗ್ರಿ ಇದೆ, ಹೌದಾ? PDC is equal to BEC. ನೋಡಿ, ಯಾವುದು BEC ಅಂದರೆ ಇಲ್ಲಿಂದ ಶುರುವಾಗುತ್ತೆ BEC. So ಏನು ಬಂತು ಇಲ್ಲಿ? ಇಲ್ಲೂ ಸಹ 90 ಡಿಗ್ರಿ ಬಂತು ನೋಡಿ. ಸೊ ಕಾರಣ ಇದು ಲಂಬಕೋನ, 90 ಡಿಗ್ರಿ ಇದೆ. ಸೊ ಹಾಗಾಗಿ ಇವೆರಡೂ ಏನಾಗ್ತವೆ? ಸಮ ಆಗ್ತವೆ ಈ ಕೋನ. ಸೊ ಹಾಗಾಗಿ there for Tribhuja PDC ಸಮರೂಪಿ Tribhuja BEC. ಕಾರಣ ಯಾವ ನಿಯಮ? ಕೋನ ಕೋನ ಆಗಿರೋದ್ರಿಂದ AA ಸಮರೂಪಿ ನಿರ್ಧಾರಕ ಗುಣ. ಸೊ ಇದರ ಆಧಾರದ ಮೇಲೆ ನಾವು ಇದನ್ನು ಸಮರೂಪಿ ಅಂತ ಸಾಧನೆ ಮಾಡ್ದಂಗಾಯ್ತು.